ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಬೆಲೆ ಏರಿಕೆಗಳಿಂದ ಜನ ಬಸಬಡಿದಿರುವಂತದ್ದು, ಬೇಸತ್ತಿರುವಂತದ್ದು, ಅದರ ಮಧ್ಯೆ ಮೆಟ್ರೋ ಪ್ರಯಾಣಿಕರ ದರವನ್ನ ಏರಿಕೆ ಮಾಡಿರುವಂತದ್ದು. ಕಳೆದ ವರ್ಷವಷ್ಟೇ ಕೂಡ ಪ್ರಯಾಣಿಕರ ದರ ಏರಿಕೆ ಮಾಡಿತ್ತು. ಅದು ನಿಮ್ಗೆ 100% ಏರಿಕೆ ಮಾಡಿ ನಂತರ ಆಕ್ರೋಶ ವ್ಯಕ್ತಪಡಿಸಿದ ನಂತರ 70% ಇಳಿಸಿತ್ತು. ಅದಾದ ಬಳಿಕ ಒಂದು ವರ್ಷ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಇದರ ಮಧ್ಯೆ ಮತ್ತೊಮ್ಮೆ ಪ್ರಯಾಣಿಕರ ದರ ಏರಿಕೆಯನ್ನ ಮಾಡಿರುವಂತದ್ದು, ಮೆಟ್ರೋ ಪ್ರಯಾಣಿಕರ ದರ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತದೆ. ಯಾಕೆ ಅಂತಂದ್ರೆ ಬೇರೆ ಎಲ್ಲೂ ಕೂಡ ಈ ಇಷ್ಟೊಂದು ಮೆಟ್ರೋ ಪ್ರಯಾಣಿಕರ ದರ ಇಲ್ಲ. ಬೆಂಗಳೂರಲ್ಲಿ ಯಾಕೆ ಪದೇ ಪದೇ ಪ್ರಯಾಣಿಕರಿಗೆ ಈ ರೀತಿ ಬರೆಯನ್ನ ಹಾಕ್ತಾ ಇದ್ದಾರೆ? ಸಾರ್ವಜನಿಕರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ನಾನು ಸಾರ್ವಜನಿಕರು ಕೂಡ ಮಾತಾಡ್ಸ್ದೆ, ಪ್ರಯಾಣಿಕರನ್ನು ಕೂಡ ಮಾತಾಡಿಸಿದೆ. ಅವರು ಹಿಗ್ಗಾಮುಗ್ಗ ಬೈತಾ ಇರುವಂತದ್ದು, ಸರ್ಕಾರಕ್ಕೆ ಇಡೀ ಶಾಪವನ್ನು ಹಾಕ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಮೆಟ್ರೋ ಪ್ರಯಾಣಿಕರ ಸಂಘಟನೆಯ ಅಧ್ಯಕ್ಷರಾದಂತಹ ರಾಜೇಶ್ ಭಟ್ ನಮ್ಮ ಜೊತೆ ಇದ್ದಾರೆ. ಬೆಂಗಳೂರು ಉಳಿಸಿ ಸಂಘಟನೆಯ ಸಂಘದ ಕೂಡ ಅಧ್ಯಕ್ಷರಾಗಿರುವಂತದ್ದು ರಾಜೇಶ್ ಭಟ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ಏನ್ ಪದೇ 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 ದರ ಏರಿಕೆ ಮಾಡ್ತಾ ಇದ್ದಾರೆ, ಏನ್ ಕಾರಣ?
ಸರ್, ಈಗ ಇದು ನೋಡಿ ಸರ್, ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, BMRCL ಎಲ್ಲರೂ ಉತ್ತರ ಕೊಡ್ಬೇಕು ಇದಕ್ಕೆ. ಏನ್ ಬೇಸಿಕ್ಸ್ ಮೇಲೆ ನೀವು ಪದೇ ಪದೇ ಈ ತರ ಮೆಟ್ರೋ ದರಗಳನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀರಾ?
ಹ್ಮ್
ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈಗಾಗ್ಲೇ ಜನಗಳು ಬೇಸತ್ತೋಗಿದ್ದಾರೆ. ಎರಡೂ ಸರ್ಕಾರಗಳು ನೀವು ಹೇಳ್ದಂಗೆ ಇವತ್ತು ಅಗತ್ಯ ವಸ್ತುಗಳಿಂದ ಹಿಡಿದು ಎಲ್ಲವನ್ನೂ ಗಗನಕ್ಕೇರಿಸಿದ್ದಾರೆ. ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಸರ್ ಮೆಟ್ರೋ ದರಗಳು ಕೂಡ ಈಗಾಗ್ಲೇ ಸರ್ ಕಳೆದ ವರ್ಷ 71% ಜಾಸ್ತಿ ಮಾಡಿ ಇವತ್ತು ಕೂಡ ಜನಗಳು ಕಷ್ಟದಲ್ಲಿದ್ದಾರೆ ಸರ್.
ಹ್ಮ್ ಹ್ಮ್
ನಾವು ಬೆಂಗಳೂರು ಮೆಟ್ರೋ ಪ್ರಯಾಣಿಕರ ಸಂಘಟನೆ ಮಾಡ್ಕೊಂಡ್ಮೇಲೆ ಸರ್ ಹಲವಾರು ಜನ ಈ ಬೆಲೆ ಏರಿಕೆಯಿಂದ 71% ಆದ್ಮೇಲೆ ಅವ್ರ ಮನೆಗಳನ್ನ ಶಿಫ್ಟ್ ಮಾಡ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಮೆಟ್ರೋ ಹತ್ರ ಇರೋದೇ ಬೇಡಪ್ಪ, ನಮ್ ಜೀವನ ಮಾಡಕ್ ಆಗಲ್ಲ, 5,000 ಇದ್ದ ಕಡೆ ಇವಾಗ 8,000 9,000 ಕೊಟ್ಟು ಓಡಾಡ್ಬೇಕು ಅಂದ್ರೆ ಆಗಲ್ಲ ಅಂತ ಮನೆಗಳು ಶಿಫ್ಟ್ ಮಾಡ್ಕೊಂಡಿದ್ದಾರೆ ತುಂಬಾ ಜನ.
ಹೌದು.
ಆಮೇಲೆ ತುಂಬಾ ಜನ ಕೆಲ್ಸ ಬಿಟ್ಟು ಮೆಟ್ರೋ ಹತ್ರ ಇರೋದೇ ಬೇಡ, ಬೇರೆ ಯಾವ್ದಾದ್ರು ಕೆಲ್ಸ ಹುಡ್ಕೋಣ, ಕ್ಯಾಬ್ ಇರೋ ಕೆಲ್ಸ ಹುಡ್ಕೋಣ ಅಂತ ಮೆಟ್ರೋ ಹೋಗೋದೇ ಬಿಟ್ಬಿಟ್ಟಿದ್ದಾರೆ.
ಹ್ಮ್
ಯಾಕಂದ್ರೆ ಅವ್ರ ಸಂಬಳದಲ್ಲಿ 3,000 4,000 ಖರ್ಚು ಮಾಡ್ತಾರೆ, ಸಡನ್ ಆಗಿ ಡಬಲ್ ಆಗೋಯ್ತು.
ಹ್ಮ್ ಹ್ಮ್
ಇವಾಗ ಒಂದು ಪ್ಲಾನಿಂಗ್ ಅಂತ ಇರುತ್ತಲ್ಲ ಸರ್ ಲೈಫ್ ಅಲ್ಲಿ ಜನಗಳಿಗೆ, ಅದನ್ನೆಲ್ಲಾನು ಡಿಸ್ಟಾರ್ಟ್ ಮಾಡಿದ್ರು.
ಹೌದು. ಹ್ಮ್
ಅದರಿಂದನೇ ಹೊರ ಬಂದಿಲ್ಲ ಇನ್ನು ಜನಗಳು ಸರ್. ಇಂಥ ಒಂದ್ ಸಂದರ್ಭದಲ್ಲಿ ಇನ್ನು ಒಂದ್ ವರ್ಷನೂ ಆಗಿಲ್ಲ, ಅದ್ ಹೆಂಗಾದ್ರೂ ಮನ್ಸ್ ಬರುತ್ತೆ ಸರ್, ನಮ್ಗೆ ಅರ್ಥ ಆಗಲ್ಲ.
ಹ್ಮ್
BMRCL ಬೋರ್ಡ್ನವರು ಮನುಷ್ಯರ ಇಲ್ಲ, ಅವ್ರೇನು ಇದೇನ್ ಪ್ರೈವೇಟ್ ಕಂಪನಿ ನಡೆಸ್ತಾ ಇದಾರಾ, ಇಲ್ಲ ನಾವೆಲ್ಲರೂ ಶ್ರೀಮಂತರ ಅನ್ಕೊಂಡ್ಬಿಟ್ಟಿದಾರ ಜನಸಾಮಾನ್ಯರನ್ನ, ಇಲ್ಲ ಮೆಟ್ರೋ ಯೂಸ್ ಮಾಡೋದೆಲ್ಲಾನು ಸಾಫ್ಟ್ವೇರ್ ಎಂಪ್ಲಾಯೀಸ್ಗಳು ಅವ್ರಿಗೆ ಸಂಬಳ ಜಾಸ್ತಿ ಆಗ್ತಿರ್ತಾರೆ, ಕೊಡ್ತಾ ಇರ್ತಾರೆ ಅನ್ಕೊಂಡ್ಬಿಟ್ಟಿದಾರೆ, ನಮ್ಗೆ ಅರ್ಥನೇ ಆಗ್ತಿಲ್ಲ ಸರ್. ಆಮೇಲೆ ರಾಜ್ಯ ಸರ್ಕಾರ ಅದಕ್ಕೆ ಅನುಮೋದನೆ ಹೆಂಗ್ ಕೊಟ್ಟಿದೆ? ಲಾಸ್ಟ್ ಟೈಮು ಅವರೇ ಬೈತಾರೆ, ಕೇಂದ್ರ ಸರ್ಕಾರಕ್ಕೆ ಗೂಬೆ ಕೂರಿಸ್ತಾರೆ ನೀವು ಮಾಡಿದ್ರಿ ಅಂತ.
ಹ್ಮ್
ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾರೆ.
ಹ್ಮ್
ಇವಾಗ ಅನುಮೋದನೆ ಕೊಟ್ಟವ್ರು ಯಾರು? ಮತ್ತೆ ರಾಜ್ಯ ಸರ್ಕಾರನೇ ಕೊಟ್ಟಿರೋದು ಅನುಮೋದನೆ.
ರಾಜೇಶ್ ಭಟ್ ಸರ್, ಇದೇ ವಿಚಾರ ಸಂಬಂಧಪಟ್ಟಂತೆ ಈ ಒಂದು ಸಾಕಷ್ಟು ಕನ್ಫ್ಯೂಸ್ ಇರೋದು ಮತ್ತೆ ಜೊತೆಗೆ ಆರೋಪ ಪ್ರತ್ಯಾರೋಪ ಬರ್ತಾ ಇರುವಂತದ್ದು. ಕೇಂದ್ರದವ್ರ ಮೇಲೆ ಕೇಳಿದ್ರೆ ರಾಜ್ಯದವ್ರ ಮೇಲೆ ಹೇಳ್ತಾರೆ, ರಾಜ್ಯದವ್ರ ಮೇಲೆ ಕೇಂದ್ರದವ್ರು ಹೇಳ್ತಾರೆ. ನಿಜವಾಗಿ ಮೆಟ್ರೋ ಪ್ರಯಾಣ ದರ ಏರಿಕೆ ಯಾರು ಮಾಡ್ಬೇಕು, ಯಾರು ಅನುಮತಿ ಕೊಡ್ತಾರೆ, ಯಾರ್ ಜವಾಬ್ದಾರಿ ಇದೆ?
ಸರ್, ಇವಾಗ ನಾವು ಲಾಸ್ಟ್ ಟೈಮ್ ಕೂಡ very clearly it was mention sir, ಏನಂದ್ರೆ ಈಗ ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿ ಸರ್ ಇದರಲ್ಲಿ ಕೇಂದ್ರ ಸರ್ಕಾರನೂ ಭಾಗಿಯಾಗಿದ್ದಾರೆ, ರಾಜ್ಯ ಸರ್ಕಾರನೂ ಭಾಗಿಯಾಗಿದ್ದಾರೆ, ಆಮೇಲೆ BMRC ಅವರು ಇದ್ದಾರೆ. ಸೊ ಇವಾಗ ಮೂರು ಕೂಡ ಸರ್, ಇವ್ರು ಮೂರು ಒಟ್ಟಿಗೆನೆ ಇದನ್ನ ಡಿಸೈಡ್ ಮಾಡಿರೋದು ಕೂಡ. ಆಮೇಲೆ ಸರ್ ಇಲ್ಲಿ ಇವಾಗ ರಾಜ್ಯ ಸರ್ಕಾರ ಅದನ್ನ ಆ ಫೇರ್ ಫಿಕ್ಸೇಷನ್ ರೆಕಮೆಂಡೇಶನ್ಸ್ ನ ಅವ್ರು ಒಪ್ಬೇಕು. ಕೊನೆಗೆ ನಮ್ ಕೈಲೇ ಇರೋದು ಅದು, ಅಂದ್ರೆ ಆ ರೈಟ್ಸ್ ಇರೋದು ನಮ್ ಕೈಲೇ, ಅದನ್ನ ಒಪ್ಪಿದ್ದಾರೆ ಹೆಂಗೆ? ಎರಡನೇದು ಸರ್, ಇವರು ರಾಜಕೀಯ, ನೀವ್ ಹೇಳ್ದಂಗೆ ರಾಜಕೀಯ ಕೆಸರಾಟ ಮಾಡಿದಾರೆ ಹೊರತು ಇಬ್ರು ಕೂತ್ಕೊಂಡು ಚರ್ಚೆ ಮಾಡಿ ಸಮಸ್ಯೆನ್ ಬಗೆಹರಿಸಿಲ್ಲ. ಇವಾಗ ಹೆಂಗಂದ್ರೆ ಸರ್, ನೀನ್ ಹತ್ತಂಗ್ ಮಾಡು ನಾನ್ ಸತ್ತಂಗ್ ಮಾಡ್ತೀನಿ ಅಂತ ಏನ್ ಗಾದೆ ಇದೆಯಲ್ಲ ಸರ್, ಇಬ್ರಿಗೂ ಗೊತ್ತು, ನಾವು ಇಬ್ರು ಜವಾಬ್ದಾರಿ ಇದೀವಿ ಅಂದ್ಬಿಟ್ಟು.
ಹೌದು
ಅದಕ್ಕೆ ಇವ್ರು ಅವ್ರ ಮೇಲೆ ಹಾಕಿದ್ರು, ಇವ್ರು ಇವ್ರ ಮೇಲೆ ಹಾಕೊಂಡು ಜನಗಳನ್ನ ಒಟ್ನಲ್ಲಿ sir they made a scapegoat, ನಮ್ಮನ್ನ ಬಕ್ರಗಳು ಮಾಡಿದಾರೆ ಅಷ್ಟೇ ಇವ್ರಿಬ್ರು ಸೇರ್ಕೊಂಡು. ಇನ್ ಇಬ್ಬರಿಗೂ
ಸರ್, ನಂದೀಗ ಸಿಂಪಲ್ ಸರ್, ನಾನು ಸಿಂಪಲ್ ಪ್ರಶ್ನೆ. ಈಗ ರಾಜ್ಯ ಸರ್ಕಾರ ಹೌದು, ಇದು ನಮ್ಮ ಪ್ರಯಾಣಿಕರಿಗೆ, ನಮ್ಮ ಬೆಂಗಳೂರು ನಾಗರಿಕರಿಗೆ ಇದು ಪ್ರಯಾಣ ದರ ಏರಿಕೆ ಮಾಡಿದ್ರೆ ಅದು ಬಿಸಿ ತಟ್ಟುತ್ತೆ, ಸೊ ಬೇಡ, ಮಾಡೋದು ಬೇಡ ಅಂತ ರಾಜ್ಯ ಸರ್ಕಾರದವ್ರು ತೀರ್ಮಾನ ತೆಗೆದುಕೊಂಡ್ರೆ ಅಥವಾ ರಾಜ್ಯ ಸರ್ಕಾರ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಮೆಟ್ರೋ ದರ ನಿಲ್ಲಿಸ್ಬೋದಾ? ಅವ್ರ ಆ ಒಂದು ನಿರ್ಧಾರ ಮಾಡುವಂತಹ ನಿಯಮ ಅಥವಾ ನಿರ್ಧಾರ ಮಾಡುವಂತಹ ಶಕ್ತಿ ಈಗ ರಾಜ್ಯ ಸರ್ಕಾರಕ್ಕೆ ಇದೆಯಾ?
ಸರ್ ಖಂಡಿತ ಇದೆ ಸರ್, ಯಾಕಿಲ್ಲ ಸರ್. ಇವಾಗ 5% ತಗೊಳ್ಳಿ, ಇವಾಗ ಫೇರ್ ಫಿಕ್ಸೇಷನ್ ರಿಪೋರ್ಟ್ ಇರೋದೇ once the BMRCL board has to accept, then the state government has to accept. ಈಗ ಸ್ಟೇಟ್ ಗೌರ್ಮೆಂಟ್ ಅನುಮೋದನೆ ಕೊಟ್ಟಿದ್ದೆ ಇದಕ್ಕೆ, ಹಂಗಾರೆ ಅವ್ರ ಕೈಲಿ ಅಧಿಕಾರ ಇದೆ ಅಂತ ಆಯ್ತು. ಇವಾಗ ಲಾಸ್ಟ್ ಟೈಮು ಇತ್ತು ಸರ್ ಅವ್ರಿಗೆ ಸರ್.
ಹೌದು.
ಇವಾಗ ಅವ್ರು ಇವಾಗ ಸೀಲ್ ಬಿದ್ದಿದೆ, ಇವಾಗ ಫೇರ್ ಫಿಕ್ಸೇಷನ್ ರಿಪೋರ್ಟ್ ಕಮಿಟಿ ಮೇಲೆ ಸ್ಟೇಟ್ ಗೌರ್ಮೆಂಟ್ ಸೀಲ್ ಇದೆ ಅಂದ್ರೆ ಏನ್ ಅರ್ಥ ಸರ್? ಅವ್ರು ಸೇ ಇಲ್ದರೆ ಹೆಂಗಾಗಕ್ ಸಾಧ್ಯ? ನೀವು ಅವಾಗ್ಲೇ ವಿರೋಧಿಸ್ಬೇಕಾಗಿತ್ತು, ಅವಾಗ್ಲೇ ಆಗಲ್ಲ ಅಂತ ಕೂತ್ಕೊಳ್ಬೇಕಾಗಿತ್ತು, ಅವಾಗ ಅವ್ರು ಕೂತಿಲ್ಲ ಸರ್. ಒಟ್ನಲ್ಲಿ ನಾನು ಹೇಳ್ತೀನಿ ಗೊತ್ತಾ ಸರ್, ಇದು ರಾಜ್ಯ ಸರ್ಕಾರ ಇವತ್ತು ಬೇರೆ ಬೇರೆ ಯೋಜನೆಗಳಿಗೆ ದುಡ್ಡಿಲ್ದೆ ದಿವಾಳಿ ಎದ್ದೋಗಿದ್ದಾರೆ. ಅವ್ರಿಗೆ ಇವತ್ತು ಮೆಟ್ರೋಗೆ ಜನಗಳ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಅವ್ರು ಕೊಡಬಾರ್ದು ಅನ್ಸಿದೆ. ಇವತ್ತು ಶಿಕ್ಷಣ ಇರ್ಲಿ, ಆರೋಗ್ಯ ಇರ್ಲಿ, ಜನಸಾಮಾನ್ಯರಿಗೆ ಬೇಕಾಗಿರೋ ಅವಶ್ಯಕತೆಗಳಿಗೆ ದುಡ್ಡಿಲ್ಲ ಈ ಸರ್ಕಾರದ ಹತ್ರ. ಅದಕ್ಕೆ ನೀವೇ ಸೆಲ್ಫ್ ಸಸ್ಟೈನ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಕೇಳ್ಬಿಡಿ ದುಡ್ಡು, ನಾವ್ ಯಾರಿಗೂ ಫಂಡ್ಸ್ ನ ಇನ್ಫ್ಯೂಸ್ ಮಾಡಲ್ಲ ಅನ್ನೋ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಏನಾಗ್ತಿದೆ ಇವತ್ತು, ಇವರೇ ಇವತ್ತು ನಾವೇ ನಡೆಸ್ತೀವಿ ಅಂದ್ರೆ ನಾವ್ ಬೆಲೆ ಏರಿಕೆ ಮಾಡ್ತೀವಿ ಅಂತ ಇವರು ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತೇಜನ ಇವ್ರು ಕೊಡ್ತಾ ಇದ್ದಾರೆ ಸರ್. ಎರಡು ಸರ್ಕಾರಗಳು ಹೆಂಗಿದೆ ಅಂದ್ರೆ ನಿಮ್ಗೆ ಗೊತ್ತು ಸರ್, ಜನಪರ ಯೋಜನೆಗಳಿಗೆ ದುಡ್ಡು ಬಿಚ್ಚಕ್ ರೆಡಿ ಇಲ್ಲ ಇವ್ರು.
ಹೌದು.
ದುಡ್ಡು ಹೆಂಗ್ ಕಟ್ ಮಾಡೋದು, ಹೆಂಗೆ ನಾವು ಕೈ ತೊಳ್ಕೊಳ್ಳೋದು, ಜನಪರ ಯೋಜನೆಯಿಂದ ಕೈ ತೊಳ್ಕೊಳ್ಳೋದು ಹೆಂಗೆ, ಹೆಂಗೆ ನಾವು ಪ್ರೈವೇಟೈಸ್ ಮಾಡಕ್ ಬಿಟ್ಬಿಡೋಣ, ಇದೆಲ್ಲ ದಾರಿ ಸರ್. ಕೊನೆಗೆ ಸರ್ ನಾನು ಹೇಳ್ತೀನಿ ನೋಡಿ, ಹಿಂಗೆ ಮುಂದುವರೆದು ಇವರು ಪ್ರೈವೇಟೈಸ್ ಮಾಡೇ ಮಾಡ್ತಾರೆ. ನಮ್ಗೆ ಯಾವ್ದು ಮೇಂಟೈನ್ ಮಾಡಕ್ ಆಗ್ತಿಲ್ಲ, ನಾವ್ ಇದನ್ನ ಪ್ರೈವೇಟೈಸ್ ಮಾಡ್ತೀವಿ ಅಂದ್ಬಿಟ್ಟು ತಗೊಂಡ್ ಹೋಗ್ಬಿಟ್ಟು ಪ್ರೈವೇಟ್ ಅವ್ರ ಕೈಗೆ ಕೊಡ್ತಾರೆ ಸರ್. ನಮ್ಮ ತೆರಿಗೆ ದುಡ್ಡಿಂದ ಕಟ್ಟಿರೋ ಮೆಟ್ರೋನ ಇವತ್ತು ಖಾಸಗಿಯವರಿಗೆ ಮಾರ್ತಾರೆ. ಇದು ಶತಸಿದ್ಧ. ಹಿಂಗೆ ಮುಂದುವರೆದ್ರೆ ಇದು ಮಾಡೋದು ಗ್ಯಾರಂಟಿ ಸರ್.
ರಾಜೇಶ್ ಸರ್, ನೀವು ಮಾತಾಡಿದ್ರಲ್ವಾ, ಅದೇ ಮಾತಿನ ದಾಟಿಯಲ್ಲಿ ಅದಕ್ಕೆ ಪೂರಕವಾಗಿ ನಾನು ಮೆಟ್ರೋ ಪ್ರಯಾಣಿಕರು ಮಾತಾಡ್ಸೋ ಸಂದರ್ಭದಲ್ಲಿ ಎರಡು ವಿಚಾರ ಹೇಳಿದ್ರು. ಒಬ್ರು ದೆಹಲಿಯಿಂದ ಬಂದಿದ್ರು, ದೆಹಲಿಯಿಂದ ಬಂದಂತ ವ್ಯಕ್ತಿ ಅವ್ರು ಹೇಳ್ತಾ ಇದ್ರು, ಇಲ್ಲಿ ಪ್ರೈವೇಟ್ ಉದ್ಯೋಗಕ್ಕೋಸ್ಕರ, ಅಂದ್ರೆ ಏನೋ ಬಿಸ್ನೆಸ್ಗೋಸ್ಕರ ಬಂದಿದ್ರು. ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ, ಮೆಟ್ರೋದಲ್ಲಿ ದೆಹಲಿಯಲ್ಲಿ ಇಲ್ಲ ಇಷ್ಟೊಂದು ದರ, ಬೆಂಗಳೂರಲ್ಲಿ ಇಷ್ಟೊಂದು ಇದೆಯಲ್ಲ, 1 to double ಇದೆ, ಇದು ನಿಜಕ್ಕೂ ಕೂಡ ಶೇಮ್ಫುಲ್ ಅಂತ ಹೇಳಿದ್ರು. ಜೊತೆಗೆ ಇನ್ನೊಬ್ರು ನಾಗರಿಕರು ಹೇಳಿದ್ರು, ಮತ್ತೆ ಇನ್ಕ್ಲೂಡಿಂಗ್ ಮಹಿಳೆಯರು ಕೂಡ ಹೇಳಿದ್ರು, ಇಲ್ಲ ಫ್ರೀ ಗ್ಯಾರಂಟಿ ಕೊಡ್ತಾರೆ, ಉಚಿತ ಬಸ್ ಅಂತ ಕೊಟ್ಬಿಟ್ಟು ಅಲ್ಲಿ ಕೊಟ್ಟು ನಮ್ಮ ಇಲ್ಲಿ ಕಿತ್ಕೊಂತಾರೆ ರಾಜ್ಯ ಸರ್ಕಾರ ಅಂತ ಇದೇ ಮಾತನ್ನ ಹೇಳಿದ್ರು. ಅಂದ್ರೆ ಫ್ರೀ ಗ್ಯಾರಂಟಿ ಅಥವಾ ಯೋಜನೆಗಳಿಗೆ ದುಡ್ಡು ಹೊಂದ್ಸಕ್ಕಾಗ್ದರೆ ಈ ರೀತಿ ಡ್ರಾಮಾ ಮಾಡ್ತಾ ಇದಾರ ಅಥವಾ ಇಲ್ಲಿ ಕಿತ್ಕೊಂತಾ ಇದಾರ ಅಂತ?
ಸರ್ ಹಂಗೆ ಅನ್ಸ್ತಾ ಇದೆ ಸರ್. ಇವಾಗ ರಿಯಾಲಿಟಿ ಹಂಗೆ ಆಗೋಗ್ಬಿಟ್ಟಿದೆ. ಇವತ್ತು ಈ ಕ್ಷೇತ್ರ ಮಾತ್ರ ಅಲ್ಲ ಸರ್, ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ ನೋಡ್ತಾ ಇದೀವಿ. ಎಲ್ಲಾ ಜನಪರ ಯೋಜನೆ ಹೇಳ್ದಂಗೆ ದುಡ್ಡನ್ನ ಕಟ್ ಮಾಡಿ, ಯಾಕಂದ್ರೆ ದುಡ್ಡಿಲ್ಲ ಸರ್ಕಾರದ ಹತ್ರ, ಇದೇ ರಿಯಾಲಿಟಿ ಆಗಿದೆ ಸರ್. ಆಮೇಲೆ ಇನ್ನೊಂದು ಗೊತ್ತು ರಾಜ್ಯ ಸರ್ಕಾರಕ್ಕೆ, ಏನ್ ಗೊತ್ತು ಅಂದ್ರೆ ಬೆಂಗಳೂರು ಜನಗಳಿಗೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಏನಂದ್ರೆ ನೀನು ದುಡ್ಡು ಕೊಟ್ಬಿಟ್ಟು ಮೆಟ್ರೋದಲ್ಲಿ ಓಡಾಡು, ಇಲ್ಲ ಅಂದ್ರೆ ಟ್ರಾಫಿಕ್ ಅಲ್ಲಿ ಸಾಯಿ. ಎರಡೇ ಆಪ್ಷನ್ ನಿನ್ಗೆ, ಅತ್ತ ದರಿ ಇತ್ತ ಪುಲಿ. ನಾವು ಜನ ಸಿಗಾಕೊಂಡಿದೀವಿ ಅಷ್ಟೇ. ನಮ್ಗೆ ಇವಾಗ ಅಲ್ಲಿ ಹೋಗಕ್ಕೂ ಆಗಲ್ಲ, ಇಲ್ಲಿ ಹೋಗಕ್ಕೂ ಆಗಲ್ಲ. ಇಲ್ಲಿ ನಾವು ಬೈಕೊಂಡ್ ಬೈಕೊಂಡ್ ಬೇರೆ ದಾರಿ ಇಲ್ಲ. ಯಾಕಂದ್ರೆ ತುಂಬಾ ಜನ ಅಡ್ಜಸ್ಟ್ ಆಗೋಗ್ಬಿಟ್ಟಿದೀವಿ ಸರ್. ಏನಾಗಿದೆ, ನಮ್ಮ ದೈನನಿತ್ಯ ಜೀವನ 8 ಗಂಟೆಗೆ ಎದ್ದು ರೆಡಿಯಾಗಿ ಮೆಟ್ರೋ ಹತ್ತಿ ವರ್ಷಾನುಗಟ್ಲೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀವಿ. ಇವಾಗ end to end BMTC connectivity ಇಲ್ಲ, ಟ್ರಾಫಿಕ್ ಸಮಸ್ಯೆ ಇದೆ. ಹೆಂಗಾರು ಮಾಡಿ ತಪ್ಪಿಸ್ಕೊಳ್ಳಕ್ಕೆ ದುಡ್ಡು ಜಾಸ್ತಿ ಆದ್ರೂ ಸರ್ ಜೇಬಿಂದ ಹಾಕಿ ಹೋಗೋ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ. ಅದು ಗೊತ್ತು ರಾಜ್ಯ ಸರ್ಕಾರಕ್ಕೆ, ಇವ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಏನಾಗ್ಬಿಟ್ಟಿದೆ ಸರ್, ಬೆಲೆ ಏರಿಕೆ ಅಂದ್ರೆ ಏನೋ ಒಂದಿಷ್ಟು ಬೈಕೊಳ್ತಾರೆ, ಆಮೇಲೆ ಸುಮ್ನೆ ಆಗ್ತಾರೆ, ಬಿಡ್ರಿ ಮಾಡ್ರಿ ನೀವು, ಏನಾಗುತ್ತೆ ಮಾಡ್ರಿ. ಆ ಧೈರ್ಯ ಇದೆ ಇವ್ರಿಗೆ, ಅದಕ್ಕೆ ಇದನ್ನ ಮಾಡ್ತಾ ಇದ್ದಾರೆ. ಏನಾದ್ರೂ ಸ್ವಲ್ಪ ಆದ್ರೂ ಜನಪರ ಕಾಳಜಿ ಇದ್ರೆ ಸರ್ ಇದನ್ನ ಮಾಡ್ತಿರ್ಲಿಲ್ಲ ರಾಜ್ಯ ಸರ್ಕಾರ.
ಅಂದ್ರೆ ಏನ್ ಮಾಡಿದ್ರು ಜನ ಕೇಳ್ತಾರೆ, ಏನ್ ಮಾಡಿದ್ರು ಜನ ಅನ್ಭವಿಸ್ಕೊಂಡು ಹೋಗ್ತಾರೆ, ನಾವೇನ್ ಮಾಡ್ತೀವಿ? ಯಾಕಂದ್ರೆ ಅವರೆಲ್ಲ ಕಾರಲ್ಲಿ ಮತ್ತೆ ಫ್ಲೈಟ್ ಅಲ್ಲಿ ಓಡಾಡ್ತಾರಲ್ಲ, ಸೊ ಅವ್ರಿಗೇನಾದ್ರೂ ಬಿಸಿ ತಟ್ಟೋದಿಲ್ಲ.
ಅವರು ಸರ್, ಅವ್ರು ಟನಲ್ ರೋಡ್ ಹಾಕಿದ್ದಾರೆ ಸರ್. ಇಲ್ಲ, ಅವ್ರು ಇವಾಗ ಟನಲ್ ರೋಡ್ ಹಾಕಿದ್ದಾರೆ. ಅವ್ರುಗಳು ಓಡಾಡಕ್ಕೆ 17,000 ಕೋಟಿ 50,000 ಕೋಟಿ ಖರ್ಚು ಮಾಡಿ ಟನಲ್ ರೋಡ್ ಹಾಕ್ತಾರೆ ಬೇಕಿದ್ರೆ, ಅದ್ರಲ್ಲಿ ನಾವುಗಳು ಓಡಾಡಕ್ಕಾಗಲ್ಲ. ಅವ್ರ ರಾಜಕಾರಣಿಗಳು, ಶ್ರೀಮಂತರು ನಮ್ಮ ತೆರಿಗೆ ದುಡ್ಡಲ್ಲಿ ಅವರು ಮೋಜು ಮಸ್ತಿ ಮಾಡ್ತಾರೆ. ದುಡ್ಡಿಲ್ಲ ಅಂತಾರೆ. ನಿಮ್ಗೆ ಗೊತ್ತು, ಹೋದ ವರ್ಷ ಅಷ್ಟೇ ಎಲ್ಲಾ MLAಗಳು MLCಗಳು ತಮ್ಮ ಸ್ಯಾಲ್ರಿನ 50% ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮಾತ್ರ ಸರ್ ಏನು ವಿಷಯ ಅಂದ್ರೆ, ಅವ್ರಿಗೆ ಮಾತ್ರ ಬೆಲೆ ಏರಿಕೆ ತಟ್ಟುತ್ತೆ, ಅವ್ರಿಗೆ ಮಾತ್ರ ಇವತ್ತು ಇದ ಸಮಸ್ಯೆ ಆಗುತ್ತೆ, ಇನ್ಫ್ಲೇಷನ್ ಆಗುತ್ತೆ, ಮೆಟ್ರೋಗ್ ಆಗುತ್ತೆ. ಆದ್ರೆ ಜನಸಾಮಾನ್ಯರ ಜೀವನಕ್ಕೆ ಏನು ಇನ್ಫ್ಲೇಷನ್ ಆಗಲ್ಲ. ಜನಸಾಮಾನ್ಯರು ಕನಿಷ್ಠ ವೇತನ ಸರ್ ಇವತ್ತು 21,000 ಕೊಡ್ಬೇಕಂತ ನೀತಿ ಇದೆ, ಮಾಡ್ಲಿ, ಅದು ರೆಕಮೆಂಡೇಶನ್ಸ್ ಅಲ್ವಾ, ಅದನ್ನ ಮಾಡ್ತೀರಾ? ಅದನ್ನ ಮಾಡಲ್ಲ ನೀವು. ಯಾವ್ದೆಲ್ಲ ಜನಪರ ರೆಕಮೆಂಡೇಶನ್ಸ್ ಇದೆ, ಸರ್ಕಾರಿ ಶಾಲೆಗಳನ್ನ ಹೆಚ್ಚಿಗೆ ಮಾಡ್ಬೇಕು, ಅದನ್ನ ಮಾಡೋದ್ ಬಿಟ್ಟು ರಾಜ್ಯ ಸರ್ಕಾರ ಇವತ್ತು KPS magnet ಶಾಲೆ ಹೆಸರಲ್ಲಿ ಮುಚ್ಚಾಕಿದ್ದಾರೆ ಸರ್ಕಾರಿ ಶಾಲೆಗಳನ್ನ. ಒಟ್ನಲ್ಲಿ ಸರ್ ಜನಪರ ಯೋಜನೆಗಳಿಗೆ ರೆಕಮೆಂಡೇಶನ್ಸ್ ಬೇಡ, ಇವ್ರಿಗೆ ಬೇಕಾಗಿರೋ ಕಡೆ ರೆಕಮೆಂಡೇಶನ್ಸ್ ನ ಸೆಲೆಕ್ಟಿವ್ ಆಗಿ ಬಳಸ್ಕೊಂಡು ಅವ್ರುಗಳು ಸಂಬಳ ಜಾಸ್ತಿ ಮಾಡ್ಕೊಳ್ತಾರೆ, ಬೇರೆ ಬೇರೆ ಯಾವ್ಯಾವ್ದಕ್ಕೋ ಖರ್ಚು ಮಾಡಿ ಜನಗಳ ತೆರಿಗೆ ದುಡ್ಡನ್ನ ಸಂಪೂರ್ಣವಾಗಿ ದುಡ್ಡು ವೆಚ್ಚ ಮಾಡ್ತಾ ಇದ್ದಾರೆ ಸರ್.
ಸರ್, ಈ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ಬೆಂಗಳೂರು ಮೆಟ್ರೋ ಪ್ರಯಾಣ ದರವನ್ನ ಕಡಿಮೆ ಮಾಡಬಹುದು ಅಥವಾ ಪೆಟ್ರೋಲ್ ಪ್ರಯಾಣ ದರ ಏರಿಕೆಯನ್ನ ನಿಲ್ಲಿಸಬಹುದಾ ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ? ಯಾಕಂದ್ರೆ ಇದು ಕೇಂದ್ರ ಸರ್ಕಾರದ ಪಾತ್ರ, ರಾಜ್ಯ ಸರ್ಕಾರದ ಪಾತ್ರ ಅಂತ ಹೇಳೋ ನೆಲೆಯಲ್ಲಿ ಜನಸಾಮಾನ್ಯರಿಗೆ ಅರ್ಥವಾಗುವಂತ ರೀತಿಯಲ್ಲಿ ಸರ್ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ? ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ನಿಲ್ಲಿಸಬಹುದಾ ದರ ಏರಿಕೆಯನ್ನ?
ಸರ್, ಸರ್, ನನ್ ಕಂಡ್ರೆ ಖಂಡಿತ ಮಾಡ್ಬೋದು ಸರ್. ಇವಾಗ ಫೇರ್ ಫಿಕ್ಸೇಷನ್ ರೆಕಮೆಂಡೇಶನ್ಸ್ ಕ್ಲಿಯರ್ಲಿ ಹೇಳ್ತಾ ಇದೆ, ರಾಜ್ಯ ಸರ್ಕಾರ ಅದನ್ನ ಅನುಮೋದನೆ ಮಾಡ್ಬೇಕು. ಇವಾಗ ಕೂಡ ರಾಜ್ಯ ಸರ್ಕಾರ ಮಾಡ್ಬಿಟ್ಟಿದ್ದಾರೆ, ಇವಾಗ್ಲೂ ಕೂಡ ಅದನ್ನ ನಾವು ಮಾಡಲ್ಲ ಅಂತ ಕೈ ಎತ್ತಬೇಕು ಸರ್ಕಾರ, ರಾಜ್ಯ ಸರ್ಕಾರ ತೆಗಿಬೇಕು. ಅದನ್ನ ಮಾಡಲ್ಲ ಅಂದ್ರೆ ನೀವು ಕೂಡ ಏನು ಡಿಫರೆನ್ಸ್ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಏನು ವ್ಯತ್ಯಾಸ ಇಲ್ಲ ಸರ್.
ಅಂದ್ರೆ ಇವ್ರು ರಾಜಕೀಯ ಆರೋಪ ಮಾಡಿ ನಾಗರಿಕರನ್ನ ಜನಸಾಮಾನ್ಯರನ್ನ ಬಗ್ರಾ ಮಾಡ್ತಾ ಇದಾರೆ ಅಷ್ಟೇ.
ಅಷ್ಟೇ ಸರ್, ವೆರಿ ಕ್ಲಿಯರ್ಲಿ ಸರ್, ಇವ್ರಿಗಿಬ್ರಿಗೂ ಗೊತ್ತು, ನಾವು ಈಗ ದುಡ್ಡು ಕೊಡಲ್ಲ, ನೀವು ದುಡ್ಡು ಕೊಡಬೇಡಿ, ದುಡ್ಡು ಉಳಿಸೋಣ ಜನಗಳ ಮೇಲೆ. ಹೆಂಗಂದ್ರೆ ನಮ್ಮ ಸಾಲಗಳನ್ನೆಲ್ಲ ಜನಗಳ ಮೇಲೆ ಹಾಕಿ, ಇವಾಗ ಭಾರತ ಎಷ್ಟು ಸಾಲ ಮಾಡಿದೆ ಡಿವೈಡ್ ಮಾಡಿ ಜನ ಮೇಲೆ ಹಾಕಿ, ಎಲ್ಲ ಅಷ್ಟೇ ಸರ್. ಒಟ್ನಲ್ಲಿ ಇವರ ಒಂದು ಸಮಸ್ಯೆಗಳಿಗೆ ಪರಿಹಾರ ಜನಸಾಮಾನ್ಯರ ಜೇಬು ಅಷ್ಟೇ ಸರ್. ನಮ್ಮ ಜೇಬು ಕತ್ರಿ ಹಾಕ್ತಾರೆ ಅಷ್ಟೇ
ಈಗ ಟ್ರಾಫಿಕ್ ಕುಖ್ಯಾತಿ, ಖ್ಯಾತಿ ಅಲ್ಲ ಕುಖ್ಯಾತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತದ್ದು, ಎರಡನೇ ಸ್ಥಾನದಲ್ಲಿ ಬೆಂಗಳೂರು ಟ್ರಾಫಿಕ್ ಇರುವಂತದ್ದು. ಸೊ ಇಂಥ ಸಂದರ್ಭದಲ್ಲಿ ಈಗ ಮೆಟ್ರೋ ದರ ಏರಿಕೆ ಮಾಡಿ ಸೊ ಏನ್ ಸಂದೇಶ ಏನ್ ಕೊಡ್ತಾರೆ ಸರ್? ಅಂದ್ರೆ ಇದು ತೊಂದರೆ ಒಂದ್ ಕಡೆ, ಮತ್ತೊಂದ್ ಕಡೆ ನಾಗರಿಕರು ಮೆಟ್ರೋ ದರ ಜಾಸ್ತಿ ಆಯ್ತು ಅಂದ್ಬಿಟ್ಟು ಏನೋ ಕೂಡ ಅವರು ಬೈಕು ಅಥವಾ ರಸ್ತೆಗೆ ಬಂದ್ರೆ ಅದರ ಪರಿಣಾಮ ಬೇರೆ ಬೇರೆ ರೀತಿ ಆಗುತ್ತಲ್ವಾ? ಮೆಟ್ರೋ ಒಂದ್ ಕಡೆ ಟ್ರಾಫಿಕ್ ಜಾಮ್ ಆಗುವಂಥದ್ದು, ಮತ್ತೊಂದ್ ಕಡೆ ಇನ್ನೊಂದಷ್ಟು ಕಿರಿಕಿರಿ ಇವೆಲ್ಲವೂ ಕೂಡ ಆಗುತ್ತಲ್ವಾ
ಸರ್? ಇದು ಮೂರನೇ ಕ್ಲಾಸ್ ಮಗುನು ಹೇಳುತ್ತೆ ಸರ್, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾಕೆ ಬೇಕು ಅಂತ. ನಾವು ಮಕ್ಳಿಗೆ ತೋರಿಸ್ತೀವಿ, ಒಂದು ಬಸ್ ಇಟ್ಬಿಟ್ಟು ಪಕ್ಕದಲ್ಲಿ 5 ಕಾರ್ ಇಡ್ತೀವಿ, ನೋಡಪ್ಪ 5 ಕಾರ್ ಎಷ್ಟ್ ಜಾಗ ತಿನ್ನುತ್ತೆ, ಒಂದು ಬಸ್ಸಲ್ಲಿ ನೋಡಪ್ಪ ಎಷ್ಟ್ ಜನ ಹೋಗ್ಬೋದು ಅಂತ. ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಹೇಳೋ ಪಾಠನ ಇವ್ರಿಗೂ ಸರ್ಕಾರಕ್ಕೆ ಮಾಡ್ಬೇಕಾ ನಾವು? Is very clearly sir.
ಹೌದು.
ನಾನು ಮತ್ತೆ ಹೇಳ್ತಿರೋದು ಸರ್, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಲಾಭದ ಉದ್ದೇಶಕ್ಕೆ ಇಲ್ಲ ಸರ್. KSRTC, BMTC ಯಾವ್ದೆಲ್ಲ ಕಾರ್ಪೊರೇಷನ್ಗಳಿದೆ ಅದು ಜನಗಳ ಸೇವೆಗಿರೋದು. ಇದು ಅಕಸ್ಮಾತ್ ನಷ್ಟದಲ್ಲೇ ಇದ್ರು ಸರ್, ಆ ನಷ್ಟನ ಭರಿಸ್ಬೇಕಾಗಿರೋದು ಯಾರು? ಸರ್ಕಾರ ಭರಿಸ್ಬೇಕು. ನಮ್ಮ ತೆರಿಗೆ ದುಡ್ಡಿಂದ ಸರ್ಕಾರ ಭರಿಸ್ಬೇಕು ಹೊರತು ಲಾಭದ ಉದ್ದೇಶ ನಷ್ಟದ ಉದ್ದೇಶ ಇಂದ ನಡೆಸಬಾರ್ದು. ಇದಕ್ ಬರೇ ಜನಗಳಿಗೆ ಹೆಲ್ಪ್ ಮಾತ್ರ ಅಲ್ಲ, ನೀವೇ ಹೇಳಿದ್ರಿ ಇಂಡೈರೆಕ್ಟ್ ಆಗಿ ನೋಡಿ, ಮೆಟ್ರೋ ಕಡಿಮೆ ಅಫೋರ್ಡಬಲ್ ಆದ್ರೆ, ಎಂಡ್ ಟು ಎಂಡ್ ಕನೆಕ್ಟಿವಿಟಿ ಸಿಕ್ಕಿದ್ರೆ, ಅದರಿಂದ ತುಂಬಾ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸಿದ್ರೆ ನಿಮ್ಗೆ ಏನಾಗುತ್ತೆ, ಆನ್ ರೋಡ್ ವೆಹಿಕಲ್ಸ್ ಸಂಖ್ಯೆ ಕಡಿಮೆ ಆಗುತ್ತೆ, ಅದರಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಅದರಿಂದ ನಾವು ನೋಡಿ ಸರ್, ನಾಳೆ ಒಂದಿನ ಬೆಂಗಳೂರು ಡೆಲ್ಲಿ ಆಗೋದ್ರಲ್ಲಿ ಏನು ಡೆಲ್ಲಿಲಿ ಆಗ್ಲೇ ಏರ್ ಕ್ವಾಲಿಟಿ ಇಂಡೆಕ್ಸ್ ಹಾಳಾಗೋಗಿದೆ, ಬೆಂಗಳೂರು ಕೂಡ ಹಿಂಗೆ ಮುಂದುವರೆದ್ರೆ ಸರ್ ಆ ದಾರಿಯಲ್ಲಿ ಮುಂದುವರಿತೀವಿ. ಬರೋ ದಿನಗಳಲ್ಲಿ ನಮ್ಮ ಮಕ್ಕಳು ಸರ್, ನಾವಿವತ್ತಿನ ವಿರೋಧಿಸ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ನಾವು ಜೀವನ ಮಾಡೋದು ಉಸಿರಾಡಕ್ಕೂ ಕಷ್ಟ ಆಗೋದಂತೂ ಶತಸಿದ್ಧ ಸರ್.
ಸರ್, ಈಗ ಸಾರ್ವಜನಿಕರು ಇದೇ ರೀತಿ ಸಹಿಸ್ಕೊಂಡು ಹೋಗ್ತಾರಾ ಅಥವಾ ನಿಮ್ಮ ಸಂಘಟನೆ ಮುಂದೇನು ಅಂದ್ರೆ ಈಗೇನು ಕಾನೂನು ಹೋರಾಟ ಅಥವಾ ಇದು ಪ್ರಶ್ನೆ ಮಾಡುವಂತದ್ದು ಏನಾದ್ರೂ ಕೂಡ ಸಾಧ್ಯತೆ ಏನಾದ್ರೂ ಇದೆ ಸರ್? ಅಂದ್ರೆ ಇವಾಗ ಬೆಲೆ ಏರಿಕೆ ಮಾಡ್ತಾ ಇರ್ತಾರೆ, ಸಾರ್ವಜನಿಕ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಾರೆ, ನಾವು ಮಾಧ್ಯಮದವ್ರು ಕೂಡ ಇದನ್ನ ಸರಿ ಇಲ್ಲ ಏರಿಕೆ ಮಾಡಬಾರ್ದು ಹೇಳ್ತಾನೆ ಇರ್ತೀರಿ. So what is the end ಅಥವಾ ಏನ್ ಸೊಲ್ಯೂಷನ್ ಏನು ಅಥವಾ ಇದಕ್ಕೆ ಪರಿಹಾರ ಏನ್ ಸರ್?
ಸರ್, ನನ್ಗನ್ಸೋದು ಇದು ಕಲೆಕ್ಟಿವ್ ರೆಸಿಸ್ಟೆನ್ಸ್ ಹೆಚ್ಚಾಗ್ಬೇಕು ಸರ್. ಜನಸಾಮಾನ್ಯರು ಇವತ್ತು ಯಾರು ಬೈಕೊಂಡಿರೋದ್ರಿಂದ ಸಮಸ್ಯೆಗಳು ಬಗೆಹರಿಯಲ್ಲ. ಇವತ್ತು ನಾವು ಸಂಘಟಿತರಾಗ್ಬೇಕು. ಸಂಘಟಿತರಾಗಿ ಇದನ್ನ ಪ್ರತಿರೋಧ ಒಡ್ಡಿದ್ರೆ ಮಾತ್ರ ಈ ಸರ್ಕಾರಕ್ಕೆ ಪಾಠ ಕಲ್ಸಕ್ಕಾಗೋದು.
Right right.
ಇಲ್ಲಾಂದ್ರೆ ನಾವ್ ಇವತ್ತು ಮಿಡಲ್ ಕ್ಲಾಸ್ ನಮ್ ಸಮಸ್ಯೆನೆ ನಮ್ಮ ಜೀವನ ಜಂಜಾಟಗಳಲ್ಲಿ ಬ್ಯುಸಿ ಆಗ್ಬಿಟ್ಟು ನಾವ್ ಇದನ್ನ ಪ್ರಶ್ನೆ ಮಾಡ್ತೀವಿ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ, ಇಲ್ಲ ಹಿಂಗೆ ಯಾವ್ದೋ ಮೀಡಿಯಾಗಳಿಗೆ ಬೈಕ್ ಕೊಟ್ಟು ಸುಮ್ನೆ ಬೈಟ್ ಕೊಟ್ಬಿಟ್ಟು ಸುಮ್ನೆ ಆಗ್ಬಿಟ್ರೆ ನೋಡಿ ಸರ್, ಮೀಡಿಯಾದವರು ಖಂಡಿತ ಆ ಕೆಲಸ ಚೆನ್ನಾಗಿ ಮಾಡ್ತಾರೆ.
Hmm hmm
ಈ ಇಶ್ಯೂದಲ್ಲಿ ನೀವೆಲ್ಲ ಫಿಫ್ತ್ ಪಿಲ್ಲರ್ ಆಗಿ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾ ಇದ್ದೀರಾ, ವಾಚ್ ಡಾಗ್ ಆಗಿದ್ದೀರಾ. ಅದೇ ಕೆಲ್ಸನ ನಾವು ಜನಸಾಮಾನ್ಯರು ಮಾಡಬೇಕು, ಪ್ರತಿರೋಧ ಒಡ್ಬೇಕು. ಆಗ್ಲೇ ಈ ಸರ್ಕಾರಕ್ಕೆ ಬುದ್ಧಿ ಬರುತ್ತೆ. ಇಲ್ಲಾಂದ್ರೆ ಇವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಏನೊಂದ್ 3 ದಿನ ಬೈತಾರೆ, 3 ದಿನ ಇವರು ನ್ಯೂಸ್ ತೋರಿಸ್ತಾರೆ, ಆಮೇಲೆ ಸುಮ್ನೆ ಆಗ್ತಾರೆ ಅಂತ ಬಿಟ್ಬಿಡ್ತಾರೆ. ಸರ್, ನಾವು ನಮ್ಮ ಸಂಘಟನೆಯಿಂದ ಖಂಡಿತವಾಗ್ಲೂ ಇದನ್ನ ಈಗಾಗ್ಲೇ ವಿರೋಧಿಸ್ತಾ ಇದೀವಿ, ಏನ್ ಮಾಡೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿದೀವಿ. ಇದನ್ನ ನಾವು ಖಂಡಿತ ಒಪ್ಪಲ್ಲ ಸರ್. ನಾವು ನಮ್ಮ ಸಂಘಟನೆಯಿಂದಲೇ ಸಾವಿರಾರು ಜನ ನಾಗರಿಕರಿದೀವಿ, ಮೆಟ್ರೋ ಪ್ರಯಾಣಿಕರಿದೀವಿ, ನಾವೆಲ್ಲ ಇದನ್ನ ಒಪ್ಪಲ್ಲ. ಖಂಡಿತ ನಾವು ಮುಂದಿನ ಆಕ್ಷನ್ ಪ್ಲಾನ್ ನ ತಿಳಿಸ್ತೀವಿ ಸರ್.
ಏನಾದ್ರೂ ಲೀಗಲ್ ಬ್ಯಾಟಲ್ ಅಂದ್ರೆ ಕಾನೂನು ಹೋರಾಟ ಮಾಡುವಂತ ಏನೋ ಚಿಂತನೆ ಇದೆಯಾ? ಯಾಕಂದ್ರೆ ಪ್ರತಿ ಪ್ರತಿ ಸರಿ ಇದು ಆಗ್ತಾ ಇರುವಂತದ್ದು.
ಅದೇ ಸರ್, ಏನಂದ್ರೆ ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ತೀವಿ ಸರ್. ಬೇಸಿಕಲಿ ನಾವು ಇವತ್ತು ಸರ್ ಯಾವಾಗ ಆನ್ ರೋಡ್ ಬ್ಯಾಟಲ್ಗಳು ಜಾಸ್ತಿ ಆಗುತ್ತೆ, ಪ್ರಶ್ನೆ ಮಾಡೋರ್ ಸಂಖ್ಯೆ ಜಾಸ್ತಿ ಆಗುತ್ತೆ, ಅವಾಗ ಕೋರ್ಟ್ ಕೂಡ ಜನಪರವಾಗಿನೇ ಅದಕ್ಕೆ ಇದು ಕೊಡುತ್ತೆ, ಏನೋ ಜನಪರವಾಗಿ ಅದ್ರ ರೆಕಮೆಂಡೇಶನ್ಸ್ ಇರ್ಬೋದು ಅಥವಾ ಜಜ್ಮೆಂಟ್ ಕೊಡುತ್ತೆ.
ಹೌದು,
ಆ ನಿಟ್ಟಿನಲ್ಲಿ ಮೊದಲು ಜನರು ನಾವು ಇವತ್ತು ಏನಂದ್ರೆ ನಾವು ಬೇರೆ ದಾರಿ ಕೋರ್ಟ್ ಇರ್ಬೋದು, ಯಾವ್ದು ಬೇಗ ಮುಗಿಸ್ಕೊಂಡ್ಬಿಡೋಣ ಅನ್ನೋ ಬದಲು ಸಂಘಟಿತರಾಗಿ ಅದ್ರ ಮುಖಾಂತರ ನಾವು ಖಂಡಿತವಾಗ್ಲೂ ಕೋರ್ಟ್ಗೂ ಹೋಗ್ಬೇಕು, ಎಲ್ಲಾ ರೀತಿ ನ್ಯಾಯ ಕೇಳುವಂತ ಕೆಲಸಗಳು ನಡಿಬೇಕು ಸರ್.
ನೀವೊಂದು ಮಾತಾಡಿದ್ರೆ ಖಂಡಿತವಾಗ್ಲೂ ಕೂಡ ಅಂದ್ರೆ ಬಿಸಿ ಯಾರಿಗೆ ತಟ್ಟಿದೆ ಸಾರ್ವಜನಿಕರಿಗೆ, ಮಿಡ್ಲ್ ಕ್ಲಾಸ್ ಪೀಪಲ್ಗೆ, ಅವರು ಹೊರಗಡೆ ಬಂದು ಇದರ ವಿರುದ್ಧ ದನಿ ಎತ್ತಿಲ್ಲ ಅಂತಂದ್ರೆ ಅದರ ಬಿಸಿ ನಿಜವಾಗ್ಲೂ ಕೂಡ ಮುಟ್ಟೋದೇ ಇಲ್ಲ. ಏನೋ ಜನಗಳಿಗೆ ಇದು ಅಡ್ಜಸ್ಟ್ ಆಗಿದೆ, ಜನಗಳು ಇದನ್ನ ಒಪ್ಕೊಂಡಿದ್ದಾರೆ ಬಿಡಿ ಅನ್ನುವಂಥ ಭಾವನೆ ಕೂಡ ಬಂದ್ಬಿಡುತ್ತೆ ಹೊರಗಡೆ ಸಾರ್ವಜನಿಕವಾಗಿ. ಈ ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ಸಾರ್ವಜನಿಕರು, ಪ್ರಯಾಣಿಕರು ಇದರ ವಿರುದ್ಧ ದನಿ ಎತ್ತಬೇಕು. ಆಗ ಮಾತ್ರ ಎಲ್ಲೋ ಒಂದ್ ಕಡೆ ಹೋರಾಟಕ್ಕೆ ಮತ್ತೊಂದಷ್ಟು ಶಕ್ತಿ ಬರುತ್ತಲ್ವಾ?
ಸರ್ ಖಂಡಿತ ಸರ್. ನೋಡಿ, ಈಗ ಲಾಸ್ಟ್ ಟೈಮ್ ಸರ್ ಇನ್ನೊಂದು ಇವತ್ತು ಬೇಜಾರಿನ ವಿಷಯ ಏನಂದ್ರೆ ಸರ್, ಸರ್ಕಾರಗಳು ಯಾವ ಮಟ್ಟಕ್ಕೆ ಇವತ್ತು ಅವರು ನೈತಿಕ ಅಂತಪತನ ಆಗಿದೆ ಅಥವಾ ಎಲ್ಲಾನು ಕಳ್ಕೊಂಡ್ಬಿಟ್ರೆ ಅನ್ನೋದಕ್ಕೆ ಉದಾಹರಣೆ ಇದೆ ಸರ್. ಹೋದ ವರ್ಷ ನೋಡಿ ಎಷ್ಟು ಹೋರಾಟಗಳಾಯ್ತು, ಪ್ರತಿಭಟನೆಗಳು ಮಾಡಿದ್ವಿ, ಮೆಟ್ರೋ ಒಳಗಡೆ ನುಗ್ಗಿ ಕೆಲವರು ಬೇರೆ ಆಪೋಸಿಷನ್ ಎರಡೂ ಪಾರ್ಟಿಗಳು ಮೆಟ್ರೋ ಒಳಗಡೆ ನುಗ್ಗಿ ದಾಂಧಲೆ ಎಬ್ಸಿದ್ದಾರೆ. ನಾವುಗಳು ನ್ಯಾಯಯುತವಾಗಿ ಪೊಲೀಸ್ ಪರ್ಮಿಷನ್ ತಗೊಂಡು ಹೋರಾಟ ಮಾಡಿದೀವಿ, ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದೀವಿ ಸರ್. BMRCL ನನ್ಗೆ ಗೊತ್ತಿಲ್ಲ, ನಮಗ್ ಬಿಡಿ, ನೀವ್ ಯಾರಾದ್ರೂ ಪ್ರೆಸ್ನವರು ಅವ್ರಿಗೆ ಫೋನ್ ಮಾಡಿದ್ರೆ ಯಾರಾದ್ರೂ ಸಿಕ್ಕಿದ್ರೆ ಸಂತೋಷದ ವಿಷಯ ಅದು. ಯಾವ ಬೋರ್ಡ್ ಮೆಂಬರ್ಸು ನಿಮ್ಗ್ ಸಿಗಲ್ಲ, ನಿಮ್ಗೆ ಉತ್ತರ ಕೊಡಲ್ಲ. ಅವರು ಇವತ್ತು ನೋಡಿ ಸರ್, ಪ್ರಜಾವಾಣಿಯಲ್ಲಿ ರಿಪೋರ್ಟ್ ಆಗಿದೆ, ಅವ್ರ ಯೂನಿಯನ್ ಅಲ್ಲಿ ಮೆಟ್ರೋ ಕಾರ್ಮಿಕರ ಯೂನಿಯನ್ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಆಕ್ಚುಲಿ ಅವರ ಇನ್ಸೈಡ್ ಫಂಡ್ಸ್ ನ ತುಂಬಾ ದುಂದು ವೆಚ್ಚ ಮಾಡ್ತಾ ಇದ್ದಾರೆ, ಅವರ ಸಂಬಳಗಳನ್ನ ಲಕ್ಷಾಂತರ ರೂಪಾಯಿ ಹೆಚ್ಕೊಂಡಿದ್ದಾರೆ ಸರ್. ಎಲ್ಲ BMRCL officials, ಕಾರ್ಮಿಕರು ಕೊಟ್ಟಿಲ್ಲ, ಅಫಿಷಿಯಲ್ಸ್ ಅವರ ಸಂಬಳಗಳನ್ನ ಲಕ್ಷಾಂತರ ರೂಪಾಯಿ ಹೆಚ್ಚಳ ಮಾಡ್ಕೊಂಡಿದ್ದಾರೆ. ಈ ಬೆಲೆ ಏರಿಕೆ, ಹೋದ ವರ್ಷ ಬೆಲೆ ಏರಿಕೆ ಹಾಕಿಂತ ಮುಂಚೆ ಕಾರ್ಗಳನ್ನ ಅಪ್ಗ್ರೇಡ್ ಮಾಡ್ಕೊಂಡಿದ್ದಾರೆ. ಇನ್ನೂ ಬೇಸರದ ವಿಷಯ ಅಂದ್ರೆ ಈ ಬೆಲೆ ಏರಿಕೆ ಮಾಡಕ್ಕೆ ಫೀಲ್ಡ್ ಟ್ರಿಪ್ ಮಾಡಿದ್ದಾರೆ, ಫಾರಿನ್ ಟ್ರಿಪ್, ಅದಕ್ಕೂ ಜನಗಳ ದುಡ್ಡು ವೇಸ್ಟ್ ಮಾಡಿದ್ದಾರೆ. ಒಟ್ನಲ್ಲಿ ಸರ್ ಈ ಬೋರ್ಡ್ ಅಲ್ಲೂ ಕೂಡ ಸಮಸ್ಯೆ ಇದೆ.
ಅದು ರಾಕೆಟ್ ಸೈನ್ಸ್ ತರ ಅವ್ರ ರಾಕೆಟ್ ಸೈನ್ಸ್ ಹೊರಗಡೆ ಎಲ್ಲ ನಿಮ್ಗೆ ಟ್ರಿಪ್ ಮಾಡಿ ಬಂದು ಮತ್ತೆ ಬೆಲೆ ಏರಿಕೆ ಮಾಡುವಂಥದ್ದು.
ಹಾ,
ಇದು ಇದು ಅಂದ್ರೆ ಇದಕ್ಕೆ ಅವ್ರು ಉತ್ತರ ಕೊಡ್ಬೇಕಂತ ಈಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮತ್ತು ಇರುವಂತದ್ದು. ಯಾಕಂದ್ರೆ ಇದು ತುಂಬಾ ಬೇಜವಾಬ್ದಾರಿ ಕೆಲಸ ಅವ್ರು ಆ ರೀತಿ ಮಾಡ್ತಾ ಇರುವಂತದ್ದು. ನೀವ್ ಹೇಳಿದ್ರೆ BMRC ನಿಮ್ಗೆ ಸಂಪರ್ಕ ಸಿಗೋದಿಲ್ಲ.
ಖಂಡಿತ ಬೇಜಾರು ನೋಡಿ ಸರ್. ಇವಾಗ್ಲೂ ಸರ್ ಇವಾಗ್ಲೂ ನೋಡಿ ಸರ್, ನೀವೇ ಹೇಳಿದ್ರಿ ಜರ್ನಲಿಸ್ಟ್ಗೆ ಸಿಗಲ್ಲ ಅಂದ್ರೆ ಸರ್ ಜನಸಾಮಾನ್ಯರಿಗೆ ಎಲ್ಲಿ ಸಿಗ್ತಾರೆ ಸರ್? ನಾವು ಹೋದ್ರೆ ಸರ್ BMRCL ಕಚೇರಿಗೆ ಹೋದ್ರೆ ಒಬ್ರು ಮೂಸರು ಇಲ್ಲ ಸರ್, ಯಾವಾಗ ಬರ್ತಾರೆ ಗೊತ್ತಿಲ್ಲ, ಯಾರು ಬರ್ತಾರೆ, ಯಾರು ಮನವಿ ಪತ್ರ ಕೊಡಕ್ಕಾರ ಒಬ್ರು ಬೇಕಲ್ಲ ಸರ್ ಈಸ್ಕೊಳಕ್ಕೆ, ಯಾರು ಈಸ್ಕೊಳಲ್ಲ ಸರ್. ನಮಗೆ ಹಲವಾರು ಇದ್ರ ಬಗ್ಗೆ ನೋಡಿ ಹೇಳಿದ್ನಲ್ಲ, ಅವರೇ ಯೂನಿಯನ್ ಅಲ್ಲೇ ಹೇಳ್ತಾ ಇದಾರೆ, ಕಾರ್ಮಿಕರೇ ಹೇಳ್ತಾ ಇದಾರೆ, ಅವ್ರು ಇವತ್ತು ಐಷಾರಾಮಿ ಜೀವನ ಮಾಡ್ತಾ ಇದಾರೆ, ಜನಗಳ ತೆರಿಗೆ ದುಡ್ಡನ್ನು ಬಳಸ್ಕೊಂಡು ಐಷಾರಾಮಿ ಜೀವನ ಅದಕ್ಕೆ ಸರ್ ಅವ್ರಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಇದ್ದವ್ರಿಗೆ ಮಾಡಲ್ಲ ಸರ್, ಒಬ್ರಾದ್ರೂ ಬೋರ್ಡ್ ಮೆಂಬರ್ಸ್.
ಅವ್ರಿಗೆ ಲಕ್ಷಗಟ್ಟಲೆ ವೇತನ ಹೆಚ್ಚಿಸ್ಕೊಳ್ಳೋಕೆ, ಐಷಾರಾಮಿ ಕಾರುಗಳಿಗೆ ಮತ್ತು ಹೊರಗಡೆ ಬೇರೆ ಬೇರೆ ವ್ಯವಸ್ಥೆಗಳಿಗೆಲ್ಲವಕ್ಕೂ ಕೂಡ ನಿಮ್ಮ ಈ ಒಂದು ಬೆಲೆ ಏರಿಕೆ ಮಾಡಿ, ದರ ಏರಿಕೆ ಮಾಡಿ ಅವರ ಒಂದು ಸೌಲಭ್ಯ ತೆಗೆದುಕೊಳ್ಳುವಂಥದ್ದು.
ಖಂಡಿತ ಖಂಡಿತ ಸರ್. ಸರ್ ಹೌದು ಸರ್, ನೋಡಿ ಸರ್, ಇಲ್ಲಿ ಏನಂದ್ರೆ ಜನಗಳು ಏನಂದ್ರೆ ಆಗ್ಲೇ ಹೇಳ್ದಂಗೆ ಸರ್ಕಾರಗಳು ಇವತ್ತು ಯಾವುದೇ ರೀತಿ ಈ ಹೋರಾಟ ಮಾಡಿದಾಗ ನಮ್ಮ ಹೆಸರು ಹೋಗ್ತಿದೆ ಅನ್ನೋದು ಕೂಡ ಮರ್ತು ಬಿಟ್ಟಿದ್ದಾರೆ. ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ದಾರೆ ಸರ್ ಸರ್ಕಾರಗಳು, ಎಲ್ಲಾ ಸರ್ಕಾರಗಳು ಇವತ್ತು. ಅಲ್ಲಿ ಸರ್ ನಾವು ಇದಕ್ಕಿಂತ ಹೆಚ್ಚಾಗಿ ಹೋರಾಟಗಳು ಕಟ್ಟಬೇಕು, ನಾವುಗಳು ಸಂಘಟಿತರಾಗಬೇಕು. ಇವತ್ತು ಒಂದೊಂದು ಮೆಟ್ರೋ ಸ್ಟೇಷನ್ ಅಲ್ಲೂ ನಾವೊಂದು ಪ್ರಯಾಣಿಕರ ಸಂಘಟನೆಗಳು ಗಟ್ಟಿಯಾಗಿದ್ರೆ ಸರ್, ನೀವು ಹಿಂದೆ ಎಲ್ಲ ನೋಡಿದ್ರಿ BMTC 50 ಪೈಸಾ ಜಾಸ್ತಿ ಆದ್ರೂ ಜನಗಳ ರಸ್ತೆಗಿದ್ದು ಹೋರಾಟ ಮಾಡೋರು. ಅಥವಾ ಇವತ್ತು ಕೋಲ್ಕತ್ತಾದಲ್ಲಿ
ಸ್ಮಾಲ್ ಕರೆಕ್ಷನ್ ಸರ್, ನೀವ್ ಆಗ್ಲೇ ಹೇಳಿದ್ರಿ ಅಂದ್ರೆ ಒಂದು ಏನಾದ್ರು ಮಾಡ್ಕೊಳ್ಳಿ, ಜನ ಹೋರಾಟ ಮಾಡ್ಕೊಳ್ಳಿ ಬಿಡಿ ಅನ್ನುವಂತ ಮಟ್ಟಕ್ಕೆ ಸರ್ಕಾರ ಆ ರೀತಿ ಬಂದಿಲ್ಲ. ಹೋರಾಟ ಮಾಡ್ತಾ ಇಲ್ಲ ಅಲ್ವಾ, ಸುಮ್ನೆ ಇದ್ದಾರೆ. ನಿಮ್ಮಂತ ಸಂಘಟನೆಗಳು ದನಿ ಎತ್ತುತ್ತವೆ. ಸೊ ನಿಮ್ಮ ಮ್ಯಾಕ್ಸಿಮಮ್ ಎಷ್ಟು ಸಂಘಟನೆಗಳು ನೀವು ನಿಮ್ಮಂತವ್ರು ದನಿ ಎತ್ತುತ್ತೆ ಅಷ್ಟುವರೆಗೂ ಕೂಡ ದನಿ ಎತ್ತಾರೆ. ಆದ್ರೆ ಉಳಿದ ಸಾರ್ವಜನಿಕರು ಯಾರು ಕೂಡ ಇದಕ್ಕೆ ಏನು ಸಹಕಾರ ಕೊಡ್ತಾ ಇಲ್ಲ ಅಥವಾ ಬಹಿರಂಗ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದೇ ಧೈರ್ಯ ಸರ್ಕಾರಕ್ಕೆ ಬೇಕಾ ಬಿಟ್ಟು ದರ ಏರಿಕೆ ಮಾಡುವಂಥದ್ದು.
ಹೌದು ಸರ್. ಆಮೇಲೆ ಎಲೆಕ್ಷನ್ಗಳು ಇನ್ನು ದೂರ ಇದೆಯಲ್ಲ ಸರ್, ಎಲೆಕ್ಷನ್ಗಳು ಇನ್ನು ಸ್ವಲ್ಪ ಇನ್ನು ಟೈಮ್ ಇದೆ ಅವ್ರಿಗೆ.
ಹೌದು,
ಅವ್ರಿಗೆ ಎಲೆಕ್ಷನ್ ಹತ್ರ ಇದ್ದಿದ್ರೆ ಇವೆಲ್ಲ ಮಾಡ್ತಿರ್ಲಿಲ್ಲ, ಮೋಸ್ಟ್ಲಿ ಎಲೆಕ್ಷನ್ ದೂರ ಇದೆ ಅನ್ನೋ ಒಂದು ಇದಿದೆ. ಸೊ ಏನೇ ಜನಗಳ ಪಾಠ ಕಲಿಸ್ತಾರೆ ಸರ್, ಇದೆಲ್ಲ ಹಿಂದೆ ಜನಗಳ ಪಾಠ ಕಲಿಸಿ ಯಾವಾಗ ಕಲಿಸ್ಬೇಕು, ಯಾವ ಸರ್ಕಾರಕ್ಕೆ ಕಲಿಸ್ತಾರೆ, ಮುಂದೆ GBA election ಬರ್ತಿದೆ ಅಂತಿದ್ದಾರೆ, ನೋಡೋಣ ಜನಗಳು ಯಾವ ಯಾವ ರೀತಿ ಪಾಠ ಕಲಿಸ್ಬೇಕು ಸರ್ಕಾರಕ್ಕೆ ಪಡಿಸ್ತಾರೆ.
ಹೌದು
ನಾವು ಕೂಡ ಸಂಘಟಿತ ಹೋರಾಟ ಮುಂದುವರಿಸ್ತೀವಿ ಸರ್.
ಸರ್, ಈಗ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಿಮ್ಗೆ ಮೆಟ್ರೋ ದರ ಇಷ್ಟೊಂದಿಲ್ಲ, ಇಲ್ಲೇ ಜಾಸ್ತಿ ಇರುವಂತದ್ದು. ಸೊ ಈ ಮೂಲಕ ನೀವು ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಸರ್ ಈಗ?
ಸರ್ ಇಷ್ಟೇ ಸರ್, ನೋಡಿ ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಏನಿತ್ತು, ಫೇರ್ ಫಿಕ್ಸೇಷನ್ ಕಮಿಟಿ ಏನಾಗಿತ್ತು ಸರ್, ಅದ್ರಲ್ಲಿ ನೀವು ನೋಡಿದ್ರೆ ಒಬ್ರೇ ಒಬ್ರು ಕಮ್ಯೂಟರ್ ಬೇಡವಾ ಸರ್, ಅಥವಾ ಕಮ್ಯೂಟರ್ಸ್ ಆರ್ಗನೈಸೇಷನ್ ಬೇಡವಾ? ಇವಾಗ ನಮ್ಮಂತ ಹಲವಾರು ಸಂಘಟನೆಗಳಿದೆ, ಯಾರನ್ನ ಆಮೇಲೆ ಮೊಬಿಲಿಟಿ ಎಕ್ಸ್ಪರ್ಟ್ಸ್ ಇದ್ದಾರೆ.
ಹೌದು,
ಇಲ್ಲೇ ಬೆಂಗಳೂರಿನಲ್ಲಿ IAC ಇದೆ, Bengaluru is known for science, ಎಲ್ಲ ರಿಸರ್ಚ್ ಆರ್ಗನೈಸೇಷನ್ಸ್ ಗಳಿದೆ ಸರ್.
ಎಕ್ಸಾಕ್ಟ್ಲಿ.
IAC ಇದೆ, ಇಲ್ಲ ಅಲ್ವಾ ರಾಮನ್ ಇನ್ಸ್ಟಿಟ್ಯೂಟ್ ಇದೆ, ಇಲ್ಲೆಲ್ಲ ಪ್ರಖ್ಯಾತ ತಜ್ಞರಿದ್ದಾರೆ ಸರ್. ಅವರೆಲ್ಲ ವೆರಿ ಕ್ಲಿಯರ್ಲಿ ಮೊದ್ಲಿಂದ ರಿಪೋರ್ಟ್ಸ್ ಕೊಡ್ತಿದ್ದಾರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಗಟ್ಟಿ ಮಾಡಿ, ನಮ್ಮನ್ನೆಲ್ಲ ಒಗ್ಗೂಡಿಸಿ ಚರ್ಚೆ ಮಾಡಿ, ಇದೆಲ್ಲ ಡೆಮೋಕ್ರೆಟಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಸರ್. ಅದಕ್ಕೆ ಡೆಮೋಕ್ರೆಟಿಕ್ ಕಂಟ್ರಿ ಇದು. ಒಂದು ಚರ್ಚೆ ಮಾಡಿ ನಮ್ಮ ಕಮ್ಯೂಟರ್ಸ್ ನ ಸಮಸ್ಯೆಗಳನ್ನ ಕೇಳ್ಕೊಂಡು ಆಮೇಲೆ ಒಟ್ಟಿಗೆ ಸೇರಿ ಇದನ್ನ ನೋಡಿ ಸರ್, ಲಾಸ್ ಅಲ್ಲಿ ನಿಜವಾಗ್ಲೂ ಇದೆಯಾ ಯೋಚನೆ ಮಾಡೋಣ, ಹೆಂಗ್ ಇದನ್ನ ನಾವು ಬಗೆಹರಿಸ್ಬೇಕು, ನಮ್ಮ ಒಪಿನಿಯನ್ ತಗೊಳ್ಳಿ. ಸೊ ಇವಾಗ ನೋಡಿ ಸರ್, ಅಷ್ಟು ಹಲವಾರು ಮೆಟ್ರೋ ಸ್ಟೇಷನ್ಗಳಲ್ಲಿ ಇನ್ನೂ they can generate their own revenue. ತುಂಬಾ ರಿಯಲ್ ಎಸ್ಟೇಟ್ ಇದೆ, ಅಂಗಡಿಗಳು ಓಪನ್ ಮಾಡ್ಬೋದು. ಇಲ್ಲ ಇವತ್ತು ಇವಾಗ ಶುರು ಮಾಡಿದ್ದಾರೆ ಸರ್, ಅದನ್ನ ಅಡ್ವರ್ಟೈಸ್ಮೆಂಟ್ ಇವಾಗ ಶುರು ಮಾಡಿದ್ದಾರೆ, ಇವಾಗ ಶುರು ಮಾಡಿದ್ದಾರೆ.
ಈಗ ಮೆಟ್ರೋ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಹಾಕಕ್ ಶುರು ಮಾಡಿದ್ರೆ, ಈಗ ನಾನು ಹೋಗಿದ್ದೆ, ಪ್ರಖ್ಯಾತ ಕಂಪನಿ ಕಾರುಗಳು ಅವೆಲ್ಲ ಕೂಡ ಅಡ್ವರ್ಟೈಸ್ಮೆಂಟ್ ಹಾಕ್ತಾ ಇದ್ದಾರೆ.
ಇದು ಮುಂಚೆನೆ ಮಾಡ್ಬೇಕಾಗಿತ್ತು. ಇವಾಗ ಹೈದರಾಬಾದ್ ನೋಡಿ, ಅಲ್ಲೂ ಲಾಭ ಮಾಡ್ತಿದ್ದಾರೆ, ಅಲ್ಲೂ ದುಡ್ಡು ಮಾಡ್ತಿದ್ದಾರೆ. ಫಸ್ಟ್ ಇವೆಲ್ಲ ಮಾಡಿ ಸರ್, ಅವ್ರ ರೆವಿನ್ಯೂ ಅವರೇ ಜನರೇಟ್ ಮಾಡ್ಕೊಂಡು ನಂತರ ಎಕ್ಸ್ಟ್ರಾ ಬಂದಾಗ ಅವಾಗ ಯೋಚನೆ ಮಾಡ್ಬೇಕು. ಅದನ್ನು ಕೂಡ ಏಕಾಏಕಿ ಮಾಡಂಗಿಲ್ಲ. ಇದು ಕಾರ್ಪೊರೇಷನ್ ಮತ್ತೆ ಹೇಳಿದೆ ನಾನು. ಮತ್ತೆ ಏನ್ ಮಾಡೋದು, ಯಾವ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ ನೋಡಿ ಸರ್. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಮ್ಯಾಕ್ಸಿಮಮ್ ತಮ್ ರೂಲ್ ಇಷ್ಟೇ ಸರ್. ತಮ್ ರೂಲ್ ಇರುವಂತದ್ದು it must not cross 1.5 times of BMTC. ಅಂದ್ರೆ ಲೋಕಲ್ ಟ್ರಾನ್ಸ್ಪೋರ್ಟ್ ಏನಿದೆಯಲ್ಲ ಅದಕ್ಕಿಂತ 1.5 ಟೈಮ್ಸ್ ಕ್ರಾಸ್ ಮಾಡಬಾರ್ದು ಏನು ಮೆಟ್ರೋ ರೇಟ್ಸ್. ಸೊ ಇದನ್ನ ಹಲವಾರು ತಜ್ಞರು ಹೇಳಿದ್ದಾರೆ. ಇವಾಗ 10 ರೂಪಾಯಿ ಇದ್ರೆ ಬಸ್ ಅಲ್ಲಿ ಇದು 15 ರೂಪಾಯಿ ದಾಟಬಾರ್ದು. This is the thumb rule that they follow throughout the country.
hmm
Delhi metro ನೋಡಿ, ಕೋಲ್ಕತ್ತಾ ನೋಡಿ, ಇಲ್ಲೆಲ್ಲ ತಮ್ ರೂಲ್ ಫಾಲೋ ಮಾಡೋದಿದೆ. ಇವರು ಯಾವ ತಮ್ ರೂಲ್ ಇಲ್ಲ. ಇವರು ಏಕಾಏಕಿ AC ಬಸ್ಗಳಿಗಿಂತ ದುಬಾರಿ ಸರ್, AC ಬಸ್ಗಳಿಗಿಂತ ದುಬಾರಿ ಇವರು. ಅಂದ್ರೆ ಇವರು ನಾವು ಬೇರೆ ಬೇರೆ ಜಗತ್, ಆಮೇಲೆ ಸರ್ ಬೇರೆ ಬೇರೆ ಮೆಟ್ರೋಗಳಲ್ಲಿ ಸ್ಟೂಡೆಂಟ್ಸ್ ಕನ್ಸೆಷನ್ ಕೊಡ್ತಾರೆ ಸರ್, ಅಂಗವಿಕಲರ ಕನ್ಸೆಷನ್ ಕೊಡ್ತಾರೆ, ವಯಸ್ಸಾದವ್ರ ಕನ್ಸೆಷನ್ ಕೊಡ್ತಾರೆ, ಒಂದಿಷ್ಟು ಫೆಸಿಲಿಟೀಸ್ ಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಏನೂ ಇಲ್ಲ, ಯಾವ ಫೆಸಿಲಿಟೀಸು ಇಲ್ಲ. ಯಾರಾದ್ರೂ ಒಬ್ಬ ಅಂಗವಿಕಲ ಎಂಟ್ರಿ ಕೊಟ್ರೆ ಸರ್ ಪಾಪ ಅವ್ರಿಗೆ ಇವತ್ತು ಒಳಗಡೆ ಹೋದ್ರೆ ಆಚೆ ಬರಕ್ಕೆ ಸರಿಯಾದ ಗೈಡೆನ್ಸ್ ಇಲ್ಲ, ಅವ್ರಿಗೆ ಯಾವ್ದೇ ಫೆಸಿಲಿಟೀಸ್ ಗಳು ಸರಿಯಾಗಿಲ್ಲ. ಅಥವಾ ಇವಾಗ ನೋಡಿದ್ರೆ ಸರ್ ಮೇಂಟೆನೆನ್ಸ್ ಕೂಡ ಎಲ್ಲಿ ತುಂಬಾ ತುಂಬಾ ಸೂಸೈಡ್ ಗಳಾಯ್ತು ಸರ್. ಯಾಕಂದ್ರೆ ಒಬ್ರು ಇಬ್ರು ಬಿಟ್ಬಿಡ್ತಾರೆ ಅಷ್ಟೇ ಅವರು, ಅಲ್ಲೂ ಕೂಡ ದುಡ್ಡು ಖರ್ಚು ಮಾಡ್ತಿಲ್ಲ ಇವರು.
ಹೌದು.
ಅಲ್ಲೆಲ್ಲ ಮೇಂಟೆನೆನ್ಸ್ ಮಾಡಿ ಅದನ್ನ ಇವತ್ತು ಹಲವಾರು ಕಡೆ ಇವತ್ತು ಗುಟ್ಕಾ ಉಗ್ದ ಆಗ್ತಾ ಇದಾರೆ ಅನ್ನೋದು ಕೂಡ ವರದಿ ಆಗ್ತಾ ಇದೆ ಮೆಟ್ರೋ ಸ್ಟೇಷನ್ ಗಳಲ್ಲಿ.
ಮುಂಚಿಂದ ಕೂಡ ಆ ಟ್ರ್ಯಾಕ್ ಹತ್ರ ನಿಮ್ಗೆ ಒಂದು ಗ್ಲಾಸ್ ಇಡ್ಬೇಕು, ಟ್ರ್ಯಾಕ್ ಹತ್ರ ಹೋಗ್ಬೇಕಾದ್ರೆ ನಿಮ್ಗೆ ಸೆಕ್ಯೂರಿಟಿ ಇರ್ಬೇಕು ಎಲ್ಲವೂ ಕೂಡ ಅಂತ ಹೇಳ್ತಾನೆ ಇದ್ದಾರೆ. ಏನು ಕೂಡ ಮಾಡ್ತಾ ಇಲ್ಲ. ಬರೀ ಇವರು ಫೇರ್ ಹೈಕ್ ಮಾಡೋದು, ದೋಚೋದು, ಮತ್ತೆ ಈ ಫೆಸಿಲಿಟಿ ಕೂಡ ಕೊಡ್ತಾ ಇಲ್ಲ.
ಹೌದು. ಆಮೇಲೆ ಸರ್ ಮೆಟ್ರೋ ಸ್ಟೇಷನ್ ಗಳಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತಾರೆ ವಾಶ್ರೂಮ್ ಗಳಿಗೆ. ಇವ್ರು ಅವರೇ ಏನ್ ಮಾಡ್ತಿದ್ದಾರೆ ಇವತ್ತು, ಒಳಗಡೆ ವಾಶ್ರೂಮ್ ಕೊಡೋ ಬದಲು ಆಚೆ ವಾಶ್ರೂಮ್ ನ ಪ್ರೈವೇಟ್ ಕಂಪನಿ ಕೊಟ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡಿಸ್ತಾ ಇದಾರೆ.
ಹೌದು. ಉದಾಹರಣೆ ಮೆಜೆಸ್ಟಿಕ್ ಅಲ್ಲಿ.
ಹೌದು, ಮೆಜೆಸ್ಟಿಕ್ ಇದೆಯಲ್ಲ ಸರ್, ಯಾಕೆ ಅದು ಇವಾಗ? ಆಮೇಲೆ ಕುಡಿಯೋ ನೀರ್ ಫೆಸಿಲಿಟಿ ಅದನ್ನು ತೆಗಿತಾ ಇದಾರೆ. ಆಮೇಲೆ ಸರ್ ತಿನ್ನಂಗೆ ಇಲ್ಲ, ಅದನ್ನು ದೊಡ್ಡ ನ್ಯೂಸ್ ಮಾಡ್ಬಿಡ್ತಾರೆ.
ಹ್ಮ್
ಅದೇನ್ ನಂಗೆ ಅರ್ಥ ಆಗಲ್ಲ ಸರ್ ಒಟ್ಟಿನಲ್ಲಿ. ಸೊ ಬೇಸಿಕಲಿ ಸರ್ ಇದೇನಂದ್ರೆ ಇವರು ಖಂಡಿತವಾಗ್ಲೂ
ನಿಜ.
ಪರ ಕಾಳಜಿ ಇದ್ರೆ ಇವೆಲ್ಲ ಮಾಡ್ಬೋದು. ಇದು ಯಾವುದೇ ಕಾಳಜಿ ಇಲ್ದವರು AC room ಅಲ್ಲಿ ಕೂತ್ಕೊಂಡು ಲಕ್ಷಾಂತರ ರೂಪಾಯಿ ಸಂಬಳ ಎಣಿಸ್ಕೊಂಡು ದೊಡ್ಡ ದೊಡ್ಡ ಪೊಸಿಷನ್ ಇಂದ ರಿಟೈರ್ಡ್ ಹಾಕೊಂಡ್ ಬಂದಿರೋರು ಸರ್, ಅವ್ರಿಗೆ ಜನಗಳ ಕಷ್ಟನೇ ಗೊತ್ತಿಲ್ಲ. ಇವತ್ತು ಮೆಟ್ರೋ ಯೂಸ್ ಮಾಡೋದು ಸರ್ ನೆಲಮಂಗಲದಲ್ಲಿ ಅತಿ ಬಡವ ಮಕ್ಕಳು ಕೂಡ ಹೂವ ತಗೊಂಬಂದು ಮಾರ್ಕೆಟ್ ಅಲ್ಲಿ ಟ್ರೈನ್ ಗಳಲ್ಲಿ ಹೂವ ಕಟ್ಕೊಂಡು ನೆಲಮಂಗಲ ಇಲ್ಲೆಲ್ಲ ಮಾರ್ತಾರೆ ಪಾಪ ಹೆಣ್ಮಕ್ಳು, ಬಡ ಹೆಣ್ಮಕ್ಳು, ಗಾರ್ಮೆಂಟ್ಸ್ ಹೆಣ್ಮಕ್ಳು ಬಳಸ್ತಾರೆ ಮೆಟ್ರೋನ, school college students, school students ಬಳಸ್ತಾರೆ ಮೆಟ್ರೋನ, ತುಂಬಾ ಬಡ ಕಾರ್ಮಿಕರು ಮೆಟ್ರೋ ಬಳಸ್ತಾರೆ ಸರ್.
ಹೌದು ಹೌದು
ಇಲ್ಲಿ ಕಾಳಜಿ ಇಲ್ಲ ಅಂದ್ರೆ ಆಮೇಲೆ ಇದೇನೋ ಫಂಡ್ಸ್ ಕೂಡ ನಮ್ಮ ತೆರಿಗೆ ದುಡ್ಡು ಸರ್. ನಿಮ್ಗೆ ಗೊತ್ತು, ಪೆಟ್ರೋಲ್ ಅಲ್ಲಿ ಹಲವಾರು ವರ್ಷ ಪೆಟ್ರೋಲ್ ಸೆಸ್ ಅಲ್ಲಿ ಮೆಟ್ರೋ ಅಂತ ಒಂದಿಷ್ಟು ದುಡ್ಡು ಕಲೆಕ್ಟ್ ಮಾಡಿದೆ ಸರ್ಕಾರ. ಬೆಂಗಳೂರಲ್ಲಿ ಲ್ಯಾಂಡ್ ತಗೊಂಡ್ರೆ ಅದರಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ನಿಮ್ಗೆ ಗೊತ್ತು, BBMP tax collect ಮಾಡ್ತಾರೆ, ಅದಲ್ಲೆಲ್ಲ ಹೋಗಿದೆ ಸರ್. ಇದೆಲ್ಲ ಕಟ್ಟಿರೋದು ಜನಗಳ ದುಡ್ಡಿಂದ. ಸೊ ಜನಗಳ ದುಡ್ಡಿಂದ ಕಟ್ಟಿದೀವಿ ಅನ್ನೋ ಸ್ವಲ್ಪ ಆದ್ರೂ ಕಾಳಜಿ ಇರೋಂತ ಬೋರ್ಡ್ ಮೆಂಬರ್ಸ್ ಇದ್ರೆ ಅವ್ರು ಖಂಡಿತವಾಗ್ಲೂ ಜನಪರ ಯೋಚನೆ ಮಾಡ್ತಾರೆ. ಸೊ ಯಾವ್ದು ಮಾಡ್ತಾ ಇಲ್ಲ ಅಂದ್ರೆ ಸರ್,
ಸರ್. ಸರ್, ಆ ಕಮಿಟಿಗೆ ಅಥವಾ ಬೋರ್ಡ್ ಮೆಂಬರ್ಸ್ಗೆ ಅಥವಾ ಕಮಿಟಿಗೆ ಏನ್ ಈ ತರ ಟ್ಯಾಕ್ಸ್ ಫಿಕ್ಸೇಷನ್ ಕಮಿಟಿ ಇರುತ್ತಲ್ವಾ, ದರ ನಿಗದಿ ಸಂಬಂಧಪಟ್ಟ ಸಮಿತಿ, ಅದ್ರಲ್ಲಿ ನಿಮ್ಗೆ ನೀವು ಅಂದ್ರೆ ಈ ತರ ಸಂಘಟನೆಯ ಸದಸ್ಯರು ಅಥವಾ ನಿಮ್ಗೆ ಬೇರೆ ಬೇರೆ ವಿಂಗ್ ನ ಪ್ರಮುಖರನ್ನ ಸೇರ್ಸ್ಕೊಳ್ಬೇಕಲ್ವಾ? ಆಗ ಒಂದು ಚರ್ಚೆ ಆಗಿ ಆಗ ಒಂದು ಒಪಿನಿಯನ್ ಕಲೆಕ್ಟ್ ಆಗುತ್ತಲ್ವಾ? ಇವ್ರು ಇವರೇ ಮಾಡ್ಕೊಂಡು ಇವರೇನೆ.
ಅದನ್ನೇ ಮಾಡ್ತಿಲ್ಲ ಸರ್. ಸರ್, ಇವಾಗ ನೋಡಿ, ಲಾಸ್ಟ್ ಟೈಮು ಫೇರ್ ಇನ್ಕ್ರೀಸ್ ಮಾಡಕ್ಕಿಂತ ಮುಂಚೆ ಅವ್ರು ಆಕ್ಚುಲಿ ಪಬ್ಲಿಕ್ ಒಪಿನಿಯನ್ ಕೇಳಿದ್ರು. ಅಂದ್ರೆ ನಾವು ಈ ತರ ಮಾಡ್ಬೇಕು ಅನ್ಕೊಂಡಿದ್ವಿ, ನಿಮ್ಮ ಒಪಿನಿಯನ್ ಏನು ಅಂತ.
ಹ್ಮ್
ನಾವೆಲ್ಲ ಕೊಟ್ಟಿದೀವಿ ಸರ್ ಒಪಿನಿಯನ್, ಏನ್ ಮಾಡ್ಬೇಕು ನಾವ್ ಅವಾಗ್ಲೇ ಹೇಳಿದೀವಿ.
ಹ್ಮ್
ನೋಡಿ, ರೆವೆನ್ಯೂ ಜನರೇಷನ್ ಹಿಂಗ್ ಹಿಂಗ್ ಮಾಡ್ಬೋದು, ನೀವು ನಿಮ್ಮ ರಿಯಲ್ ಎಸ್ಟೇಟ್ ನ ಬಳಸ್ಕೊಳ್ಳಿ, ಎಲ್ಲಿ ಸಮಸ್ಯೆ ಆಗುತ್ತೆ ಹೇಳಿ, ಅದೆಲ್ಲ ಡಿಪ್ರಿಸಿಯೇಷನ್ ಕಾಸ್ಟ್ ನಮ್ಗ್ ಗೊತ್ತಿರೋ ಎಕನಾಮಿಸ್ಟ್ಗಳು, ನಮ್ಗ್ ಗೊತ್ತಿರೋ ತಜ್ಞರನ್ನ ಬಳಸ್ಕೊಂಡು ನಾವೆಲ್ಲ ರಿಪೋರ್ಟ್ ನ ಸರ್ಕಾರ ಅಂದ್ರೆ BMRCL ಕೊಟ್ಟಿದೀವಿ ನಾವು. ಬಟ್ ಯಾವ್ದು ಕನ್ಸಿಡರ್ ಮಾಡಿಲ್ಲ ಅವ್ರು, ಸುಮ್ನೆ ತಗೊಂಡ್ರಷ್ಟೇ.
ಹ್ಮ್
ಕೊನೆಗೆ ಅವರು ಫಾರಿನ್ ಹೋಗ್ ಬಂದ್ಬಿಟ್ಟು ಅಲ್ಲಿ ಯಾವ್ದೋ ಮಾಡಿದಾರೆ ಮಾಡಲ್, ಅದು ಯಾವ ಮಾಡಲ್ ಅಂತ ಅರ್ಥ ಆಗಲ್ಲ ಸರ್.
ಹ್ಮ್
ಅವ್ರು ಕಂಪೇರ್ ಮಾಡಿರೋದು AC ಕಾರ್ಗಳು ಕಂಪೇರ್ ಮಾಡ್ತೇನೆ. ನೀವು ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಗಳು ಓದಿದ್ರೆ ಸರ್, AC car ಓಡಾಡುತ್ತಲ್ಲ ಸರ್, ಕೆಲವು ಪ್ರೈವೇಟ್ ಕಾರ್ ಏರ್ಪೋರ್ಟ್ ಓಡಾಡುತ್ತಲ್ಲ, ಅದನ್ನೆಲ್ಲಾನು ಇದಕ್ ತಗೊಂತ ಇದ್ದಾರೆ.
ಹ್ಮ್
ಏನು ಅದರಿಂದ they are taking reference. ಒಟ್ನಲ್ಲಿ ಸರ್, ಅವ್ರು ಈ ದೇಶದ ನೆಲದ ಮೇಲೆ ಇಲ್ಲ ಅವರು. ಅವರೆಲ್ಲ ಓಡಾಡ್ತಾರಲ್ಲ, ಅವ್ರು AC ಕಾರಲ್ಲಿ ಓಡಾಡ್ತಾರೆ, ಅವ್ರು ಶ್ರೀಮಂತರ ಮಧ್ಯೆ ಇರ್ತಾರೆ, ಆ ಲೈನ್ಸ್ ಎಲ್ಲ ಯೋಚನೆ ಮಾಡ್ತಿದಾರೆ ಹೊರತು ಅವರು ಮೋಸ್ಟ್ಲಿ ಅವ್ರು ಅನ್ಕೊಂಡಿದ್ದಾರೆ.
ಹ್ಮ್. ನೀವ್ ಹೇಳೋ ರೀತಿ ನೋಡಿ ಸರ್, ನೀವ್ ಹೇಳೋದ್ ನೋಡಿದ್ರೆ ಅಂದ್ರೆ ಅವರು ಎಷ್ಟು ಅವೈಜ್ಞಾನಿಕ ಮಾಡಿದಾರೆ ಅಂದ್ರೆ, ಈಗ ನೆಕ್ಸ್ಟ್ ನಿಮ್ಗೆ ಏನ್ ಏರ್ಪೋರ್ಟ್ ಕಾರ್ ಮಾಡ್ತಾರೆ, ನೆಕ್ಸ್ಟ್ ಇವಾಗ ಫ್ಲೈಟ್ಗೂ ಕೂಡ ಕಂಪೇರ್ ಮಾಡ್ಬೋದು ಮೋಸ್ಟ್ಲಿ.
ಹೌದೌದು ಸರ್, ಈಗ ಮುಂದುವರೆದ್ರೆ ಸರ್, ಈಗಾಗ್ಲೇ ಇಂಡಿಯಾದಲ್ಲಿ ಕಾಸ್ಟ್ಲಿಯೆಸ್ಟ್ ಸರ್. ಇವಾಗ ಮೋಸ್ಟ್ಲಿ ಇವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ತಾರೇನೋ, ಏಷ್ಯಾದಲ್ಲೇ ನಾವು ಕಾಸ್ಟ್ಲಿಯೆಸ್ಟ್ ಮೆಟ್ರೋ ಮಾಡ್ತೀವಿ ಅಂದ್ಬಿಟ್ಟು ಮೋಸ್ಟ್ಲಿ ಅದು ಪ್ಲಾನ್ ಇದ್ದಂಗಿದೆ ಇವ್ರದ್ದು, ಎಲ್ಲಾನು ಪ್ರೈವೇಟೈಸ್ ಮಾಡಿ ಕ್ಲೋಸ್ ಮಾಡಕ್ಕೆ ಅಷ್ಟೇ ಸರ್.
ತುಂಬಾ ಧನ್ಯವಾದ ಸರ್ ಮಾತಾಡೋದಕ್ಕೆ, ಮತ್ತು ಜೊತೆಗೆ ನಿಮ್ಮ ಹೋರಾಟಕ್ಕೆ ಮತ್ತು ಪ್ರಯಾಣಿಕರ ಪರವಾಗಿ ನಿಮ್ಮ ಹೋರಾಟಕ್ಕೆ ಖಂಡಿತವಾಗ್ಲೂ ಕೂಡ ಫೆಡರಲ್ ಕರ್ನಾಟಕ ದನಿಯಾಗಿರುತ್ತೆ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಕೇವಲ ಸಂಘಟನೆಗಳು ಅಥವಾ ಬೇರೆಯವ್ರು ಮಾತಾಡಿದ್ರೆ ಅದಕ್ಕೆ ಬಿಸಿ ತಟ್ಟೋದಿಲ್ಲ. ಪ್ರಯಾಣ ದರ ಏರಿಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು, ಜನಸಾಮಾನ್ಯರು ದನಿ ಎತ್ತಬೇಕು, ಮಾತಾಡ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ರಾಜೇಶ್ ಶೆಟ್ಟಿ ಅವರ ಒಂದು ಮಾತಾಗಿತ್ತು. ಸರ್, ನಿಮ್ಮ ಹೋರಾಟಕ್ಕೆ ಖಂಡಿತವಾಗ್ಲೂ ಕೂಡ ನಿಮ್ಮ ಬೆಂಬಲಕ್ಕೆ ನಾವು ಇದ್ದೇವೆ. ತುಂಬಾ ಧನ್ಯವಾದ sir.
Thank you sir, thank you, thank you sir, thank you.